ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಆಟೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಕೊಡುವೈತೆ.
ಮಾಡಲ್ ಎಷ್ಟು ಗಾಡಿ?
10 ರೀ, 2010 ರೀ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಐತೆ ಸರ್, ಸೆಕೆಂಡ್. ಇದು ಇನ್ನು ತೊಗೊಳೋ ಸೆಕೆಂಡ್ ಹಾಕನ್ ಸರ್.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಆಯ್ತು ಸರ್.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಏನೂ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದ ಬಂದು ಬಸ್ ಸರ್, ಅಷ್ಟು ಕಿಲೋಮೀಟರ್.
ಹ್ಞೂ ಹ್ಞೂ ಟೈರ್ ಕಂಡೀಷನ್?
ಹಾಂ, ಟೈರ್ ಹೊಸ, ಒಂದು ಸ್ಟೇಪ್ನಿ ಒಂದು ಹಳೇದು ಐತಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ ಕಂಡೀಷನ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ರಿಪೇರಿ ಮಾಡಿದ್ದೀವಿ.
ಮಾಡಿಸಿದ್ರೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಓ ಸರ್.
ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿದ್ರ ಗಾಡಿಗೆ?
ಹಾಂ, ಐತ್ರಿ, ಟೇಪ್ ಐತ್ರಿ. ಟೇಪ್ ಒಂದು ಐತೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಅದೊಂದು 25, 28 ಕೊಡಿ ಸರ್.
ಎಂಟು ಎಷ್ಟು ಸೀಟರ್ ಇದು? ಫೋರ್ ಸೀಟ್ರಾ?
ಅದು ನಾವು 12 ಹಾಕ್ತೇವೆ ಸರ್, 10, 12 ಹಾಕ್ತೇವೆ ಸರ್.
ಹ್ಞೂ ಹ್ಞೂ ಲೊಕೇಶನ್ ಗಾಡಿ ಇರೋದು?
ಓ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಬಚ್ಚಿ ಸರ್, ಬಚ್ಚಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್?
ಅದು 1.30 ಸರ್, 1.30.
1.30.
ಹಾಂ ಸರ್.
ಫೈನಲ್ ಎಷ್ಟು
ಹಲೋ ಸರ್, ಅದು ಒಂದು 5,000 ಕಮ್ಮಿ ಮಾಡು ಸರ್, 5,000, 10,000 ಕಮ್ಮಿ ಮಾಡು ಸರ್.
ಒಂದು 5-10 ಬಿಡ್ತೀರಾ?
ಓ ಸರ್.
ಒಂದು 5-10 ಸಾವಿರ ಬಿಡ್ತೀರಾ?
ಸರ್, ಗಾಡಿ ಕಂಡೀಷನ್ ಮಾಡಿದ್ದೀವಿ ಸರ್, ಎಲ್ಲ ಮ್ಯಾಗ ಹುಡ್ಡ ಇದನ್ನ ಎಲ್ಲ ಇಂಜನ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಗಾಡಿ ಕೊಡಿ.
ಖರ್ಚು ಭಾಳ ಮಾಡಿದ್ದೀವಿ ಸರ್, ಖರ್ಚು ಭಾಳ ಮಾಡಿದ್ದೀವಿ.
Thank you.